ರಾಮ, ಈ ಬ್ರೈಟ್ನೆಸ್
ಎಂತ ಕಾಣ್ತದೆ? ಸ್ವಲ್ಪ ಫುಲ್ ಮಾಡ. ಹ್ಞೂ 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 ಇದಿರಲಿ ಇದಿರಲಿ ಇದಿರಲಿ.
ಇಷ್ಟೇನಾ?
ಚೆಕ್ ಮಾಡೋಣ. ಅದು ಹಂಗೆ ಕಾಣ್ತದೆ.
ಏನು?
ಹ್ಞೂ
ಎರಡು ತಂಡ ಅಂಕಣವನ್ನು ಪ್ರವೇಶ ಮಾಡುವುದರ ಮುಖೇನವಾಗಿ ಸಾಗಿ ಬರಲಿಕ್ಕಿದೆ. ನೋಡೋಣ, ವಾಲಿಬಾಲ್ ಒಂದು ಅದ್ಭುತ ಕ್ರೀಡಾಕೂಟ. ವಿಲಿಯಂ ಮಾರ್ಗನ್ ಕಂಡುಹಿಡಿದಂತಹ ಈ ಒಂದು ಕ್ರೀಡಾಕೂಟ ಇವತ್ತು ಉತ್ತರ ಕನ್ನಡ ಜಿಲ್ಲೆ ಕುಮಟಾದಲ್ಲಿ ಹಾಲಕ್ಕಿ ಸಮಾಜ ಬಾಂಧವರ ಅದ್ಭುತ ಕ್ರೀಡಾಕೂಟ ಸತತ ಮೂರನೇ ವರ್ಷಕ್ಕೆ ಚಾಲ್ತಿಯಲ್ಲಿದೆ. ನೋಡೋಣ. ಎಸ್, ರವಿಗೌಡ ಅದ್ಭುತ ಸರ್ವಿಸ್ ನ ಮುಖೇನವಾಗಿ ಎಸ್ ಖಾತೆಯನ್ನು ನಿಭಾಯಿಸಿಕೊಳ್ತಾ ಇದೆ Karwar. One zero
ಅವ್ರು ಒಟ್ಟು ನಿಂತದೆ ಅವರು.
one zero. Yes, Ravi Gowda ಒಂದರ ಸಮಬಲ. ಮನೀಶ್
ಅವ್ರು
ಬಲಿಷ್ಠ ತಂಡ ಕೂಡ ಎರಡು ಒಂದರ ಮೇಲೆ ಸಾಗಿ ಬರ್ಲಿಕ್ಕಿದೆ.
ಹ್ಞೂ
ಮಹಾಸತಿ KUMTA ಸರ್ವಿಸ್ನ ಲಾಭ ಯಶವಂತ ತ್ರಿವಾನ್.
ಏನು ಅಲ್ಲಿ
ಅಪರೂಪದ ಯಶವಂತ.
ಬಿಡ
ಎಸ್, ಅದ್ಭುತ ಹೊಡೆತ. ಚಾಣ್ಮೆ. ಎಸ್,
ಮಸ್ತ್ ಆಟಾಡನೆ,
ನಾಲ್ಕು ಒಂದರ ಮೇಲೆ
ಮಸ್ತ್ ಆಟ ಡಿಫೆನ್ಸ್.
ಯಶವಂತನ ಮುಖೇನವಾಗಿ ಸಾಗಿ ಬರ್ತಾ ಇದೆ. ಚಾಣ್ಮೆ ಐದು ಒಂದು ಫೈವ್ ಒನ್ ಐದು ಒಂದು ಚೆಂಡನ್ನ ಎತ್ತಂತಹ ಯಶಸ್ವಿ ಆಟಗಾರ ಯಶವಂತ, ಈ ಭಾಗದ ಗುಣವಂತ. ಎಸ್, ಹಾಲಕ್ಕಿ ಸಮಾಜ ಬಾಂಧವರ ಅದ್ಭುತ ಕ್ರೀಡಾಕೂಟ ಇವತ್ತು KUMTA ನಗರದಲ್ಲಿ. ಜಾಣಮೆ ಆಟ. ಎಸ್ ರವಿಗೌಡ ಅದ್ಭುತ ಹೊಡೆತವನ್ನು ನಿರ್ಮಿಸಿಕೊಳ್ತಾ ಇದೆ ಕಾರವಾರ. ಎರಡು ಐದರ ಮೇಲೆ ಟೂ ಫೈವ್ ಎರಡು ಐದು.
ಗೋವಿಂದ ಕಾರವಾರ ತೊಡೂರು.
ಎಸ್, ಅದ್ಭುತ ನಿರ್ಣಯದೊಂದಿಗೆ ಸಾಗಿ ಬರ್ತಾ ಇದೆ ಸುತ ರಾಘವೇಂದ್ರ ಭಂಡಾರಿ ಹಾಗೂ ವಿನಾಯಕ ಮಡಿವಾಳ ಅವರ ಮುಖೇನವಾಗಿ. Three five six three. Yes, Mahasati Kumta service ವಿಭಾಗದಲ್ಲಿ ಸಿಕ್ಸ್ ತ್ರೀ. ಓಹೋ, ನವೀನ ಸರಿಸುಮಾರು ಅದ್ಭುತ ಹೊಡೆತವನ್ನು ನಿರ್ಮಿಸಿಕೊಳ್ಳುತ್ತಿರುವಂತಹ ರವಿಯ ಮುಖ್ಯವಾಗಿ. ಸೆವೆನ್ ಫೋರ್ ಏಳು ನಾಲ್ಕು ಐದು ಏಳರ ಮೇಲೆ ಫೈವ್ ಸೆವೆನ್ ಐದು ಏಳು. ಜಾಣ್ಮೆ ಏಟ್ ಫೈವ್ ಎಂಟು ಐದು. ಅದ್ಭುತ ಹೊಡೆತ ಜಾಣ್ಮೆ, ಶಕ್ತಿಗಿಂತ ಯುಕ್ತಿ ಮೇಲು. ನೈನ್ ಫೈವ್ ಒಂಬತ್ತು ಐದರ ಮೇಲೆ ಸಾಗಿ ಬರ್ತಾ ಇದೆ. ಅದ್ಭುತ ಹೊಡೆತವನ್ನು ನಿರ್ಮಿಸಿಕೊಳ್ಳುತ್ತಿರುವಂತಹ ನಾಗೇಂದ್ರ ಬಾವ. ಸಿಕ್ಸ್ ನೈನ್ ಸೆವೆನ್ ನೈನ್ ಏಳು ಒಂಬತ್ತು ಸೆವೆನ್ ನೈನ್ ಏಳು ಒಂಬತ್ತರ ಮೇಲೆ. ಎಸ್ ರೈಟ್ ಬಾಲ್ ಎಂಟು ಒಂಬತ್ತರ ಮೇಲೆ. ಏಟ್ ನೈನ್ ಎಂಟು ಒಂಬತ್ತು. ಅದ್ಭುತ ಸರ್ವಿಸ್ ನ ಮುಖೇನವಾಗಿ ಜಾಣ್ಮೆ ತಡಗೂಡಿನ ನಿರ್ಮಿಸಿಕೊಳ್ತಾ ಇದೆ. ಎಸ್ ರವಿ ತಟ್ಟಿ ಮುಟ್ಟಿ ಆಟ. ಅವರು ಕೊಡುವುದಿಲ್ಲ, ಇವರು ಬಿಡುವುದಿಲ್ಲ. ಜಾಣರ ಜಾಣ ನಾಗೇಂದ್ರ ಬಾವ, ನಾಗೇಂದ್ರ ಬಾವ ಒಬ್ಬ ಸಾಕಂತೆ. ಆ ದೇಹ ಆ ತೂಕ ಎಷ್ಟಿದೆಯೋ ಗೊತ್ತಿಲ್ಲ, ಅವನ ಹೊಡೆತ ಬಹಳಷ್ಟು ಬಿಗಿ ಇದೆ. ನಾಗೇಂದ್ರ ಬಾವ ಸರ್ವಿಸ್ ವಿಭಾಗದಲ್ಲಿ ಕಂಡುಕೊಳ್ತಿದ್ದೇವೆ.
ಮತ್ತೆ ಟಚ್ ಬರ್ತಾರೆ ಮತ್ತೆ.
ಎಸ್ ನಾಗನ ಮುಖೇನವಾಗಿ ಹತ್ತು ಹನ್ನೊಂದರ ಮೇಲೆ.
ಪಾಯಿಂಟ್ ಆಯ್ತಲ್ಲ.
ಹತ್ತು ಹನ್ನೊಂದು. ಅದ್ಭುತ ಹೊಡೆತ ನಾಗು ಮುಖೇನವಾಗಿ ಸಾಗಿ ಬರ್ತಾ ಇದ್ದ. ಆತ ಅಷ್ಟು ಹೊಡೆದು ಸಹ ಅವನ ಮುಖದಲ್ಲಿ ಇನ್ನೂ ನಗು ಇಲ್ಲ. ಅದೇ ಒಂದು ಆಶ್ಚರ್ಯ. ಪ್ರೇಕ್ಷಕರಿಗೆ ಮಾತ್ರ ನಗು ಉಂಟು, ಹೊಡೆತಗಾರನಲ್ಲಿ ನಗು ಇಲ್ಲ. ಅವನ ಹೊಡೆತ ಇನ್ನೂ ಬಹಳಷ್ಟಿದೆ. ನಟ್ಟನ್ನ ಮುಟ್ಟಿದ್ದೀರ. ಹನ್ನೆರಡು ಹತ್ತರ ಮೇಲೆ. ಹನ್ನೆರಡು ಹನ್ನೊಂದು. ಎಸ್ ಜಾಣ್ಮೆ. ಆ ಒಂದು ಸುಂದರ ಜಾಗದಲ್ಲಿ ಒಂದು ಮನೆ ಕಟ್ಟಿಕೊಳ್ಳಬಹುದು, ಅಷ್ಟೊಂದು ಜಾಗ ಉಂಟು ಆ ಭಾಗದಲ್ಲಿ. ಹನ್ನೆರಡರ ಸಮಬಲ. ಬಂದೆ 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 ಬಂದೆ. ಅದ್ಭುತ ಹೊಡೆತ. ರವಿಗೌಡ ಆಡಿದ್ದೇ ಆಟ. ಹದಿಮೂರು ಹನ್ನೆರಡರ ಮೇಲೆ ಅಂಕಣ ಬದಲಾವಣೆಯತ್ತ ಸಾಗಿ ಬರ್ಲಿಕ್ಕಿದೆ. ಹದಿಮೂರು ಹನ್ನೆರಡು.
ಹದಿಮೂರು ಹನ್ನೆರಡರ ಮೇಲೆ. ಎಸ್ ಜಾಣ್ಮೆ, ಅದ್ಭುತ ಹೊಡೆತ ನಾಗನ ಮುಖೇನವಾಗಿ. ಸಮಬಲದ ಹೋರಾಟ, ಅಲ್ಲೂ ಸಮ ಇಲ್ಲೂ ಸಮ. ಎಸ್, ಅದ್ಭುತ ನಡೆಯೋದೊಂದಿಗೆ ಹದಿನಾಲ್ಕು ಹದಿಮೂರು, ಫೋರ್ಟೀನ್ ತರ್ಟೀನ್. ಜಾಣ್ಮೆ, ಹದಿನೈದು ಹದಿಮೂರು, ಫಿಫ್ಟೀನ್ ತರ್ಟೀನ್. ಸಮಯಾಚನೆ ಕೋಲಾಗಿದೆ. Fifteen thirteen. ಇದಕ್ಕೂ ಮುಂದಿನ ಪಂದ್ಯ ಫಿಫ್ಟೀನ್ ತರ್ಟೀನ್, ಹದಿನೈದು ಹದಿಮೂರು. ಗೋವಿಂದನ ಮುಖೇನವಾಗಿ ಸಾಗಿ ಬರ್ತಾ ಇದೆ. ನಡು ನೆತ್ತಿಯ ಮೇಲೆ ಕಡುಗತ್ತಿಯ ಪ್ರಹಾರ. ಈತನೇ ಸಮರ್ಥ ಗೋವಿಂದ.
ಸರ್ವಿಸ್
ಏಟಿಗೆ ಏಟು. ಹದಿನಾರು ಹದಿನಾಲ್ಕರ ಮೇಲೆ, ಸಿಕ್ಸ್ಟೀನ್ ಫೋರ್ಟೀನ್. ಹದಿನೇಳು ಹದಿನಾಲ್ಕು, ಸೆವೆಂಟೀನ್ ಫೋರ್ಟೀನ್.
ನಾನು ಕೂರ್ ಪಾಡಿ ಬಿಟ್ಟು.
ಹದಿನೇಳು ಹದಿನಾಲ್ಕು, ಹದಿನೇಳು ಹದಿನಾಲ್ಕರ ಮೇಲೆ. ರಿಸೀವ್.
ಔಟ್ ಆಗಿದೆ.
ಹದಿನೆಂಟು ಹದಿನಾಲ್ಕು, ಏಯ್ಟೀನ್ ಫೋರ್ಟೀನ್.
ಇಬ್ರು ಸರಿ.
ಹದಿನೆಂಟು ಹದಿನಾಲ್ಕು. ಎಸ್, ಸರ್ವಿಸ್ ವಿಭಾಗದಲ್ಲಿ ನಾಗ. Fifteen eighteen.
Service ಬಿದ್ದರು.
ಎಸ್, ನವೀನ ಈತ ಬಲಗೈಯಲ್ಲಿ ಆಡುತ್ತಾನೆ, ಎಡಗೈಯಲ್ಲಿ ಆಡುತ್ತಾನೆ. ನವೀನನ ಮುಖೇನವಾಗಿ ಸಾಗಿ ಬರ್ತಾ ಇದೆ. ಹತ್ತೊಂಬತ್ತು ಹದಿನೈದು.
ಇಪ್ಪತ್ತು ಹದಿನೈದು, ಟ್ವೆಂಟಿ ಫಿಫ್ಟೀನ್. ಬಹಳಷ್ಟು ರೋಚಕವಾಗಿ ಸಾಗಿ ಬರ್ಲಿಕ್ಕಿದೆ ಎರಡು ತಂಡ. ಇಪ್ಪತ್ತು ಹದಿನೈದರ ಮೇಲೆ ಚಾಡ್ ಮೇಲೆ ಸಿಕ್ಸ್ಟೀನ್ ಟ್ವೆಂಟಿ, ಹದಿನಾರು ಇಪ್ಪತ್ತು. ನಿಶ್ಶಬ್ದವಾದ ವಾತಾವರಣ, ಕಬಡ್ಡಿಯ ಒಂದು ಜಪ. ಹದಿನಾರು ಇಪ್ಪತ್ತರ ಮೇಲೆ. Yes, good receive. S, ನಾಗೇಂದ್ರನ ಮುಖ್ಯನವಾಗಿ
gap ಆಡೋದು ಒಂದು ಗ್ಯಾಪ್ ಆಡಲ್ಲ. ಡಿಫೆನ್ಸ್ ಆಡಲ್ಲ, ಪ್ಲೇಸ್ ಆಡಲ್ಲ.
ಇಪ್ಪತ್ತ ಒಂದು ಹದಿನಾರು, ಟ್ವೆಂಟಿ ಒನ್ ಸಿಕ್ಸ್ಟೀನ್,
ಪ್ಲೇಸ್ ಆಡಲ್ಲ. ಪ್ಲೇಸ್ ಎಲ್ಲ ಅಡ್ಡ ಮತ್ತೆ ಜನ ಸಾಕೇನಿಲ್ಲ.
ಹದಿನೇಳು ಇಪ್ಪತ್ತ ಒಂದು, ಸೆವೆಂಟೀನ್ ಟ್ವೆಂಟಿ ಒನ್, ಹದಿನೇಳು ಇಪ್ಪತ್ತ ಒಂದರ ಮೇಲೆ ಬಲಾಢ್ಯತೆ, ರೋಚಕತೆ. ಅದ್ಭುತ ಹೊಡೆತವನ್ನು ನಿರ್ಮಿಸಿಕೊಳ್ತಾ ಇದೆ ಕಾರವಾರ. ಇಪ್ಪತ್ತೆರಡು ಹದಿನೇಳರ ಮೇಲೆ, ಟ್ವೆಂಟಿ ಟು ಸೆವೆಂಟೀನ್. ಇಪ್ಪತ್ತ ಮೂರು ಹದಿನೇಳು, ಟ್ವೆಂಟಿ ತ್ರೀ ಸೆವೆಂಟೀನ್, ಇಪ್ಪತ್ತ್ ಮೂರು ಹದಿನೇಳು. S Ravindra Gowda, eighteen twenty three, game point ಇಪ್ಪತ್ನಾಲ್ಕು ಹದಿನೆಂಟರ ಮೇಲೆ ಕಾರವಾರ ಸ್ಪೈಕರ್ಸ್ ತಂಡ. ಜಾಣಮೆ, ಅತಿ ಆಸೆ ಗತಿಗೇಡು. ನಾಗನಿಗಿದು ಬೇಕಿತ್ತ. ಹತ್ತೊಂಬತ್ತು ಇಪ್ಪತ್ನಾಲ್ಕರ ಮೇಲೆ, ನೈನ್ಟೀನ್ ಟ್ವೆಂಟಿ ಫೋರ್.
ಇಪ್ಪತ್ತು ಇಪ್ಪತ್ತ ನಾಲ್ಕರ ಮೇಲೆ ಟ್ವೆಂಟಿ ಟ್ವೆಂಟಿ ಫೋರ್ ಇಪ್ಪತ್ತು ಇಪ್ಪತ್ತ ನಾಲ್ಕು. ಚಾಣವೆ ಬಲಾಢ್ಯವಾದ ತಡಗೋಡೆ. ಎಸ್ ರವಿ ಆಕರ್ಷಕ ಹೊಡೆತದ ಮುಖೇನವಾಗಿ ಅಲ್ಲಲ್ಲೇ ಅಲ್ಲಿ ನೀರಿಲ್ಲ ಈಜಾಡಲಿಕ್ಕೆ. ಇಪ್ಪತ್ತ ಒಂದು ಇಪ್ಪತ್ತ ನಾಲ್ಕರ ಮೇಲೆ ಟ್ವೆಂಟಿ ಒನ್ ಟ್ವೆಂಟಿ ಫೋರ್ ಬಹಳಷ್ಟು ರೋಚಕವಾಗಿ ಸಾಗಿ ಬರ್ಲಿಕ್ಕಿದೆ. ಇಪ್ಪತ್ತ ಒಂದು ಇಪ್ಪತ್ತ ನಾಲ್ಕು ಟ್ವೆಂಟಿ ಒನ್ ಟ್ವೆಂಟಿ ಫೋರ್ ಇಪ್ಪತ್ತ ಒಂದು ಇಪ್ಪತ್ತ ನಾಲ್ಕರ ಮೇಲೆ. ಎಸ್ ವಿಜಯಶಾಲಿ ಆಗ್ತಿದೆ ಕಾರವಾರ ಸ್ಪೈಕರ್ಸ್ ತಂಡ. ಇದೀಗ ನಡೆಯುವಂತ ಪಂದ್ಯ.